ಒಂದು ನವಿಲು ಆ ಕಡೆಯಿಂದ ಈ ಕಡೆ ಕ್ರಾಸ್ ಮಾಡಬೇಕಾದ್ರೆ ರೋಡಲ್ಲಿ ಯಾವುದೋ ಗಾಡಿ ಸಿಕ್ಕಾಕೊಂಡು ಆಕ್ಸಿಡೆಂಟ್ ಆಗಿ ಸತ್ತೋಗಿದೆ, ಹಾಗಂದ್ರೆ ಪ್ರಾಣ ಬಿಟ್ಟಿದೆ. ಈ ಮನುಷ್ಯರು ಹೆಂಗಿದ್ದಾರೆ ಅಂತ ನೋಡಿ, ಆ ಸತ್ತೋಗಿರೋ ಅಂತ ನವಿಲಲ್ಲೂ ಈ ಪುಕ್ಕಗಳನ್ನ ಬಿಡ್ದಿರ ಕಿತ್ಕೋತಾ ಇದಾರೆ. ಹಾಗಂದ್ರೆ ನವಿಲ್ ಗರಿನ ಮನೇಲಿ ಇಕ್ತಾರಲ್ಲ, ಅದಕ್ಕೋಸ್ಕರ. ಎಂಥ ಮನಸ್ಥಿತಿ ಇರಬೇಕು ಇಂಥ ಜನಗಳು ನೋಡಿ. ಅಟ್ಲೀಸ್ಟ್ ಅದನ್ನ ತಗೊಂಡು ಸೈಡ್ಗೆ ಹೋಗಿ ಒಂದು ಗುಂಡಿ ತೋಡಿ ಕ್ಲೀನಾಗಿ ಮಣ್ಣು ಮಾಡೋದ್ ಬಿಟ್ಟು ಈ ತರ ಗರಿಗಳನ್ನ ಕಿತ್ಕೊಂಡು ಕೂತವ್ರೆ ಅಂತ ಅಂದ್ರೆ ಯಾವ ಮಟ್ಟಕ್ಕೆ ಇವ್ರ ಮನ್ಸಿರ್ಬೇಕು ಅಂತ ಲೆಕ್ಕ ಹಾಕೊಳ್ಳಿ. ಏನಾದ್ರೂ ಮನುಷ್ಯ ಏನಾದ್ರೂ ಸತ್ತ ಅಂತ ಅಂದ್ರೆ ಅವನ ಹತ್ರ ಇರೋ ದುಡ್ಡೇನಾದ್ರೂ ಅಂಟ್ಕೊಂಡ್ಬಿಟ್ಟಿದ್ರೆ ಬಾಡಿಗೆ ಬರೀ ದುಡ್ಡು ಕಿತ್ಕೊಂಡು ಹೋಗ್ತಾರೆ ಹೊರತು ಅವನ್ ಬಾಡಿನ ಮಣ್ಣು ಮಾಡಲ್ಲ ರೀ ಇವರೆಲ್ಲ. ಇಂಥ ಜನಗಳು, ಇಂಥ ಜನಗಳಿರೋದಕ್ಕೇನೆ ಈ ಮಳೆ ಬೆಳೆ ಎಲ್ಲ ಯಾವ ಟೈಮಲ್ಲಿ ಬೇಕು ಆ ಟೈಮಲ್ಲಿ ಬರುತ್ತೆ. ಬೇಸಿಗೆಗಾಲದಲ್ಲಿ ಮಳೆ ಬರುತ್ತೆ, ಮಳೆಗಾಲದಲ್ಲಿ ಬಿಸಿಲು ಬರುತ್ತೆ. ಎಂತ ಜನ ನೋಡಿ ಎಲ್ಲ ಬಿಟ್ಟು ಬಿಟ್ಟು ಹೋಗ್ತಾವ್ರೆ. ಅಯ್ಯೋ, ಇನ್ನೂ ಏನೇನ್ ನೋಡ್ಬೇಕು ಏನೋ ಗೊತ್ತಿಲ್ಲಪ್ಪ.